ನಮಸ್ಕಾರ ಸ್ನೇಹಿತರೆ ನಾನು ಡಾಕ್ಟರ್ ಸಿ ಶರತ್ ಕುಮಾರ್ ಲೈಂಗಿಕ ತಜ್ಞ ವೈದ್ಯ ಮತ್ತು ಗರ್ಭಧಾರಣ ತಜ್ಞ ವೈದ್ಯ ಹಲೋ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಐ ಆಮ್ ಡಾಕ್ಟರ್ ಸಿ ಶರತ್ ಕುಮಾರ್ ಸೆಕ್ಸಾಲಜಿಸ್ಟ್ ಆ್ಯಂಡ್ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ದಿಸ್ ಮಾರ್ನಿಂಗ್ ಐ ಆಮ್ ಗೋಯಿಂಗ್ ಟು ಶೋ ಯು ಹೌ ಸ್ಟ್ಯಾಪ್ಲರ್ ಸರ್ಕಂಸಿಷನ್ ಸರ್ಜರಿ ಈಸ್ ಡನ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸ್ಟ್ಯಾಪ್ಲರ್ ಸರ್ಕಂಸಿಷನ್ ಮಾಡೋದು ಹೇಗೆ ಎಷ್ಟು ಒಂದು ಅಂದರೆ ಯಂತ್ರವನ್ನು ಉಪಯೋಗಿಸಿ ಈ ಒಂದು ಸುನ್ನತಿ ಶಸ್ತ್ರಚಿಕಿತ್ಸೆಯನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಈ ಶಸ್ತ್ರಚಿಕಿತ್ಸೆಯ ಒಂದು ವಿಶೇಷತೆ ಅಂತಂದರೆ ಬ್ಲೀಡಿಂಗ್ ಆಗೋದಿಲ್ಲ ನೋವು ತುಂಬ ಕಡಿಮೆ ಅಥವಾ ಇರೋದೇ ಇಲ್ಲ ಮತ್ತು ಬೇಗ ಮನೆಗೆ ಕಳ್ಸ್ಕೊಡೋದು ಅಂದರೆ ಬೆಳಿಗ್ಗೆ ಆಪ್ರೇಷನ್ ಮಾಡಿ ಸಂಜೆ ಮನೆಗೆ ಕಳ್ಸ್ಕೊಡೋದು ದ ಅಡ್ವಾಂಟೇಜಸ್ ಆಫ್ ದಿಸ್ ಸ್ಟ್ಯಾಪ್ಟರ್ಸ್ ಆ ಕನ್ಸೂಷನ್ ಆರ್ ದಟ್ ಇಟ್ ಈಸ್ ಪೈನ್ಲೆಸ್ ಆಲ್ಮೋಸ್ಟ್ ಪೈನ್ಲೆಸ್ ನೋ ಬ್ಲೀಡಿಂಗ್ ಅಟ್ ಆಲ್ ಆ್ಯಂಡ್ ಪೇಷೆಂಟ್ ಕ್ಯಾನ್ ಬಿ ಡಿಸ್ಚಾರ್ಜ್ ಇನ್ ದ ಈವ್ನಿಂಗ್ ಇಟ್ಸ್ ಮಾರ್ನಿಂಗ್ ವಿ ಡೂ ದ ಸರ್ಜರಿ ಈವ್ನಿಂಗ್ ದ ಪೇಷೆಂಟ್ ಕ್ಯಾನ್ ವಾಕ್ ಇನ್ ಟು ದ ಹೋಮ್ ದೀಸ್ ಆರ್ ದಿ ಅಡ್ವಾಂಟೇಜಸ್ ಆಫ್ ದಿ ಸರ್ಕನ್ಸಿಷನ್ ನೋ ಸ್ಟಿಚಿಂಗ್ ಇಸ್ ಡನ್ ಸ್ಟಿಚಿಂಗ್ ಇಸ್ ಡನ್ ಬೈ ದಿ ಸ್ಟ್ಯಾಪ್ಲರ್ ಇಟ್ಸನ್ ಇದರಲ್ಲಿ ಹೊಲಿಗೆ ಹಾಕುವ ಅವಶ್ಯಕತೆ ಇಲ್ಲ ಹೊಲಿಗೆನ ಯಂತ್ರವೇ ಹಾಕುತ್ತೆ ನೋಡಿ ಇದು ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ ಇದೇ ಈ ಸ್ಟ್ಯಾಪ್ಟರ್ ಸರ್ಕಮ್ಸೆಷನ್ ಮಾಡೋಕ್ಕೆ ಉಪಯೋಗಿಸತಕ್ಕಂತಹ ಯಂತ್ರ ಒಂದು ಇದರಲ್ಲಿ ಮೂರು ಪಾರ್ಟ್ ಇದೆ ಒಂದು ನೋಡಿ ಇದು ಒಂದು ಸ್ಪ್ರೂ ಇದರ ಒಳಗಡೆ ಒಂದು ಈ ಲಿಂಗಮಣಿಯನ್ನು ಆವರಿಸುವ ಒಂದು ಚಿಕ್ಕ ಒಂದು ಯಂತ್ರ ಇದೆ ಇದು ಲಿಂಗಮಣಿ ಮೇಲವ್ರಿಗೆ ಕೂತ್ಕೊಳ್ಳುತ್ತೆ ಲಿಂಗಮಣಿ ಮೇಲೆ ಕೂತ್ಕೊಂಡು ಆ ಲಿಂಗಮಣಿಗೆ ರಕ್ಷಣೆ ಕೊಡುತ್ತೆ ಫ್ರೆಂಡ್ಸ್ ದಿಸ್ ಇಸ್ ಗ್ಲ್ಯಾನ್ಸ್ ಕವರ್ ದಿಸ್ ಗೀವ್ಸ್ ಪ್ರೊಟೆಕ್ಷನ್ ಟು ದಿ ಗ್ಲಾನ್ಸ್ ಪೀನೀಸ್ ಸೊ ದಟ್ ಗ್ಲಾನ್ಸ್ ಪಿನಿಸ್ ಈಸ್ ನಾಟ್ ಹರ್ಟ್ ಡ್ಯೂರಿಂಗ್ ದಿ ಸರ್ಜರಿ ದಿ ದ ಸ್ಕಿನ್ ಪಾರ್ಟ್ ಇಮ್ಯಾಜಿನ್ ದಟ್ ದಿಸ್ ಇಸ್ ದಿ ಪಿನಿಸ್ ದ ಗ್ಲ್ಯಾ ದಿ ದಿಸ್ ಇಸ್ ದ ಗ್ಲ್ಯಾನ್ಸ್ ಪಿನಿಸ್ ಕವರ್ ದಿಸ್ ಕಮ್ಸ್ ಇನ್ ವೇರಿಯಸ್ ಸೈಸಸ್ ಚಿಲ್ಡ್ರನ್ ದಿ ಗ್ಲಾನ್ಸ್ ಪಿನಿಸ್ ಸೈಸ್ ವಿಲ್ ಬಿ ವೆರಿ ಸ್ಮಾಲ್ ಟೆನ್ ಟ್ವೆಲ್ವ್ ಫೋರ್ಟೀನ್ ಸಿಕ್ಸ್ಟೀನ್ ಎಮ್ ಎಮ್ ಆ್ಯಂಡ್ ಫಾರ್ ಅಡಲ್ಟ್ಸ್ ಇಟ್ ವಿಲ್ ಸ್ಟಾರ್ಟ್ ವಿತ್ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಏಟ್ ತರ್ಟಿ ತರ್ಟಿ ಟು ತರ್ಟಿ ಫೋರ್ ಲೈಕ್ ದಟ್ ಸೊ ವಿ ಚೂಸ್ ದ ಇನ್ಸ್ಟ್ರೂಮೆಂಟ್ ಡಿಪೆಂಡಿಂಗ್ ಅಪ್ ಆನ್ ದಿ ಸೈಜ್ ಆಫ್ ದಿ ಪೀನೀಸ್ ಸೊ ಶಿಸ್ತುವಿನ ಒಂದು ಗಾತ್ರವನ್ನು ಲಿಂಗಮಣಿ ಗಾತ್ರವನ್ನು ಮೊದಲು ನೋಡ್ತೀವಿ ನಂತರ ಯಾವ ಸೈಜ್ ಬೇಕು ಅನ್ನೋದನ್ನು ನಿರ್ಧರಿಸಿ ಆ ಸೈಜಿಗೆ ತಕ್ಕಂತದ್ದ ಯಂತ್ರವನ್ನು ಉಪಯೋಗಿಸ್ತೀವಿ ಫ್ರೆಂಡ್ಸ್ ಫಸ್ಟ್ ವಿ ಮೆಷರ್ ದಿ ದಿ ಡಯಾಮೀಟರ್ ಆಫ್ ದಿ ಗ್ಲಾನ್ಸ್ ಪೀನಿಸ್ ಆ್ಯಂಡ್ ವಿ ಸೆಲೆಕ್ಟ್ ದಿ ಗ್ಲಾನ್ಸ್ ಪೀನಿಸ್ ದ ಕವರ್ According to the size of the penis, it may be pediatric size or adult size. Adult size comes in 26, 28, 30, 32, 34 millimeters. Pediatric comes in that 20, a, what, 18, 12, 10, like that. So, once we remove the, the equipment, we clean the part and put the glands penis cover, and after that, we put the stapler cover. This is the stapler main equipment. It will be ಡನ್ ಲೈಕ್ ದಿಸ್ ಆ್ಯಂಡ್ ವಿ ಪುಟ್ ದಿಸ್ ಸ್ಕ್ರೂ ಬ್ಯಾಕ್ ಆ್ಯಂಡ್ ಟೈಟ್ ಅನ್ ದಿ ಗ್ಲಾನ್ಸ್ ಕವರ್ ಒನ್ಸ್ ವಿ ಡೂ ದಿಸ್ ಬನ್ ದ ಎಕ್ವಿಪ್ಮೆಂಟ್ ಈಸ್ ರೆಡಿ ನೌ ವರ್ ಗೋಯಿಂಗ್ ಟು ಫೈವ್ ದಿ ಗ್ಲಾನ್ಸ್ ಕವರ್ ಒನ್ಸ್ ವಿ ಫೈವ್ ದಿ ಗ್ಲಾನ್ಸ್ ಕವರ್ ವಾಟ್ ಆ್ಯಪನ್ಸ್ ಈಸ್ ದೇರ್ ದಿ ಔಟರ್ ಸ್ಕಿನ್ ವಿಲ್ ಬಿ ಕಟ್ ಶಿಸ್ನೂವಿನ ಒಂದು ವರ ಪರದೆ ಕಟ್ ಆಗುತ್ತೆ ಒಳ ಪರದೆ ಹಾಗೆ ಇರ್ತದೆ ಆ ಜೊತೆಗೆ ಸ್ಟ್ಯಾಪ್ಲರ್ಸು ಇದರೊಳಗಡೆ ಪ್ರೀ ಲೋಡೆಡ್ ಸ್ಟ್ಯಾಪ್ಲರ್ಸ್ ಇದೆ ಆ ಪ್ರೀಲೋಡೆಡ್ ಸ್ಟ್ಯಾಪ್ಲರ್ಸು ಆ ನಾವು ಯಾವ ಚರ್ಮವನ್ನು ಕಟ್ ಮಾಡಿರ್ತೀವಿ ಆ ಚರ್ಮವನ್ನು ಸ್ಟಿಚ್ ಮಾಡ್ತಾರೆ ನೋಡಿ ತೋರಿಸ್ತೀನಿ ಇದು ಫೈರ್ ಮಾಡಿದಾಗ ಇಲ್ಲಿ ಶಾರ್ಪ್ ಆಗಿರೋ ಇದೆ ಅದು ಕಟ್ ಮಾಡುತ್ತೆ ನಂತರ ಇದು ಒಳಗಡೆ ಇಲ್ಲಿ ಪಿನ್ಗಳಿರ್ತದೆ ಆ ಪಿನ್ಗಳು ಹೋಗಿ ಕಚ್ಕೊಂಡ್ಬಿಡುತ್ತೆ ಅಂದರೆ ನಾವೇನು ಈ ಚರ್ಮ ಕಟ್ ಮಾಡ್ತೀವಿ ಈ ಒಂದು ನೈಫಲ್ಲಿ ಒಂದು ಹರಿತವಾದ ಒಂದು ಕತ್ರೆ ಇದೆಯಲ್ಲ ಇದರಲ್ಲಿ ಅದು ಮತ್ತೆ ಒಳಗಡೆ ಪ್ರೀ ಲೋಡೆಡ್ ಸ್ಟ್ಯಾಪ್ಲರ್ಸ್ಗಳು ಹೋಗಿ ಹೊಲಿಗೆನ ಹಾಕ್ತವೆ ಅಂದರೆ ಕೇವಲ ಮೂರು ನಿಮಿಷಗಳಲ್ಲಿ ಈ ಒಂದು ಶಸ್ತ್ರಚಿಕಿತ್ಸೆ ಮುಗಿದೋಗುತ್ತೆ ಅದಾದ ನಂತರ ಇಲ್ಲಿಂಗಮಣಿ ಕವರ್ನ ತೆಗೆದುಬಿಡ್ತೀವಿ ತೆಗೆದು ಬ್ಯಾಂಡೇಜ್ ಸದ್ಬಿಡ್ತೀವಿ ಈಗ ಬನ್ನಿ ಈಗ ಲೈವ್ ವಿಡಿಯೋನ ತೋರಿಸ್ತೀನಿ ಇದ್ರಿಗೂ ಇದುವರೆಗೂ ನಾನು ನಿಮ್ಗೆ ಯಂತ್ರವನ್ನು ತೋರಿಸ್ದೆ ಈಗ ಶಸ್ತ್ರಚಿಕಿತ್ಸೆ ಅಲ್ಲಿ ನಿಜವಾಗ್ಲೂ ಆಪ್ರೇಷನ್ ಥಿಯೇಟರ್ನ ಹೇಗೆ ಮಾಡ್ತವೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನೌ ಐ ಆಮ್ ಗೋಯಿಂಗ್ ಟು ಡೆಮಾನ್ಸ್ಟ್ರೇಟ್ ಯೂ ಹೌ ಲೈವ್ ಸರ್ಜರಿ ಈಸ್ ಡನ್ ಯೂಸಿಂಗ್ ದಿಸ್ ಎಕ್ವಿಪ್ಮೆಂಟ್ ದಿಸ್ ಇಸ್ ಎ ಡಿಸ್ಪೋಸಬಲ್ ಎಕ್ವಿಪ್ಮೆಂಟ್ ಇಟ್ ಕ್ಯಾನ್ ಬಿ ಯೂಸ್ ಓನ್ಲಿ ಫಾರ್ ಒನ್ ಪೇಷೆಂಟ್ ಇಟ್ ಕಾಸ್ಟ್ ಅಬೌಟ್ ಫೈವ್ ತೌಸಂಡ್ ರುಪೀಸ್ ಆ್ಯಂಡ್ ದ ಸ್ಟ್ಯಾಪಲ್ಸ್ ವಿಚ್ ಆರ್ ಲೋಡೆಡ್ ಆರ್ ಯೂಸ್ ಫಾರ್ ಓನ್ಲಿ ಒನ್ ಪೇಷೆಂಟ್ This can never be reused because the staplers would have already come out. This entire equipment is useless after the surgery because it is pre-loaded and complete sterile equipment only for one patient. So, thank you. Please come to the operation theatre.